ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತಹ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಹೌದು, ಯಾಕೆಂದ್ರೆ ನೋಡಿ, ಆಲ್ರೆಡಿ ನಿನ್ನೆಯಿಂದ ನವರಾತ್ರಿ ಆರಂಭ ಆಗಿದೆ. 9 ದಿನ ಕೂಡ ನಾವು ಒಂದೊಂದು ದಿನ ಒಂದೊಂದು ದೇವಿಯ ಅವತಾರವನ್ನ ಪೂಜೆ ಮಾಡ್ತೀವಿ. ಒಂದೊಂದು ದಿನ ಕೂಡ ಆ ದುರ್ಗಾದೇವಿಗೆ ಸಂಬಂಧಿಸಿದಂತ ಒಂದೊಂದು ಬಣ್ಣವನ್ನ ಬಳಸ್ತೀವಿ. ತುಂಬಾ ಒಂದು ಪವರ್ಫುಲ್ ದಿನಗಳಿವು. ಯಾಕೆಂದ್ರೆ ಭೂಮಂಡಲದ ಮೇಲೆ ದುರ್ಗಾ ಮಾತೆಯ ಶಕ್ತಿ ಸಂಚಾರ ಉನ್ನತ ಮಟ್ಟದಲ್ಲಿರುತ್ತೆ. ಇದರ ಬಗ್ಗೆ ನಾವು jeeth media network ವಾಹಿನಿಯಲ್ಲಿ ಪಾಡ್ಕಾಸ್ಟ್ಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ. ದಿನ 1ರಿಂದ ದಿನ 9ರವರೆಗೆ, ನವರಾತ್ರಿಯ ಮೊದಲನೇ ದಿನ, ಎರಡನೇ ದಿನ, ಮೂರನೇ ದಿನ, ಹೀಗೆ ನವರಾತ್ರಿಯ 9 ದಿನಗಳು ಯಾವ ದಿನ ಯಾವ ದೇವಿಯ ಆರಾಧನೆ ಮಾಡಬೇಕು, ಯಾವ ಬಣ್ಣವನ್ನು ಬಳಸಬೇಕು ಅನ್ನೋದು ಪ್ರತಿದಿನ ಮಧ್ಯಾಹ್ನ 12ಕ್ಕೆ ಪಾಡ್ಕಾಸ್ಟ್ ಅಪ್ಲೋಡ್ ಆಗ್ತಾ ಇದೆ. ಅದನ್ನು ತಾವು ವೀಕ್ಷಣೆ ಮಾಡ್ತಾ ಇದ್ದೀರಿ. ಅದರಲ್ಲಿ ನಾನು 2 ರಹಸ್ಯಗಳನ್ನು ಹೇಳಿದ್ದೀನಿ, ಪ್ರತಿದಿನ ಹೇಳ್ತಾ ಬರ್ತಾ ಇದ್ದೀನಿ. ಒಂದು, ಆ ದಿನ ಬಳಸಬೇಕಾದಂಥ ಬಣ್ಣ, ದೇವಿ ಯಾರು ಆರಾಧನೆಗೆ ಅವತ್ತಿನ ದಿನ. ಅದರ ಜೊತೆಗೆ ಮನುಷ್ಯನಲ್ಲಿ ಸಪ್ತ ಚಕ್ರಗಳಿರುತ್ತಲ್ಲ, ಆ ದಿನ ಯಾವ ದೇವಿಯ ಆರಾಧನೆ ಮಾಡಿದರೆ ಯಾವ ಚಕ್ರ ಆಕ್ಟಿವೇಟ್ ಆಗುತ್ತೆ, ಯಾವ ಚಕ್ರ ಆಕ್ಟಿವೇಟ್ ಆದರೆ ಯಾವೆಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು ಎನ್ನುವುದರ ವಿಶ್ಲೇಷಣೆ ಕೊಟ್ಟಿದ್ದೀನಿ. ಆ ಸಂಚಿಕೆಗಳನ್ನು ನೋಡಕ್ ಮರಿಬೇಡಿ. ಇವತ್ತಿನ ವಿಷಯ ವಸ್ತು ಏನಪ್ಪಾ ಅಂತಂದ್ರೆ ನಿಂಬೆಹಣ್ಣು. ನೋಡಿ, ಒಂದು ನಿಂಬೆಹಣ್ಣು ಸಾಕು. ನವರಾತ್ರಿ ನಡೀತಾ ಇದೆ, 9 ದಿನ ದುರ್ಗಾದೇವಿಯ ಶಕ್ತಿ ಹೆಚ್ಚಿನ ಮಟ್ಟದಲ್ಲಿರುತ್ತೆ. ಈ ನಿಂಬೆಹಣ್ಣನ್ನ ನೀವೇನಾದ್ರೂ ನವರಾತ್ರಿಯ ಸಂದರ್ಭದಲ್ಲಿ ಒಂದು ರೆಮಿಡಿ ಹೇಳ್ತೀನಿ, ಒಂದು ಅಫರ್ಮೇಷನ್ ಹೇಳ್ತೀನಿ, ಈ ರೀತಿಯಾಗಿ ಮಾಡ್ಕೊಂಡಿದ್ದೇ ಆದಲ್ಲಿ ನಿಮಗೆ ಕೆಟ್ಟದ್ದನ್ನ ಮಾಡುತ್ತಿರುವಂತಹ, ಮಾಡಿಸಿರುವಂತಹ, ಮುಂದೆ ತೊಂದರೆ ಏನಾದರೂ ಕೊಡುವಂತಹ ಶತ್ರುಗಳನ್ನ ದುರ್ಗಾದೇವಿ ನಿಮಗೆ ಸಾಕ್ಷಾತ್ ತೋರಿಸುವಂಥದ್ದು. ಈ ಕುತೂಹಲಕಾರಿ ಮಾಹಿತಿಯನ್ನ ಹೇಳ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದ್ರೂ ಜೀತ್ ಮೀಡಿಯಾ ವಾಹಿನಿ, ಈ ದಾರಿದೀಪ ಕಾರ್ಯಕ್ರಮ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಮತ್ತು ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ, ಅದನ್ನು ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ವಾರ ಭವಿಷ್ಯ, ಜ್ಯೋತಿಷ್ಯ, ಆಧ್ಯಾತ್ಮ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಕಂಟೆಂಟ್ ಅನ್ನು ನೀವು ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡಬಹುದು. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೀಯೂ ಆಗುತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾ ಇದ್ದೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅಂತ ಹೇಳಿ ಒಂದು ಮೊಬೈಲ್ ಫೋನ್ ಅನ್ನ ಒಬ್ಬ ವೀಕ್ಷಕರಿಗೆ ಕೊಡ್ತೀವಿ ಮತ್ತು ಇನ್ನುಳಿದ 10ರಿಂದ 12 ವೀಕ್ಷಕರಿಗೆ ಲಕ್ಕಿ ನಿಮಗೆ 10ರಿಂದ 12 ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಆ ಎಲ್ಲ ಬಹುಮಾನಗಳನ್ನ ಗೆಲ್ಲುವ ಅದೃಷ್ಟಶಾಲಿ ನೀವಾಗಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ನಿಂಬೆಹಣ್ಣಿನ ಒಂದು ವಿಶೇಷವನ್ನ ಶುರು ಮಾಡ್ತೀನಿ. ನೋಡಿ, ದುರ್ಗಾದೇವಿಗೆ ನಿಂಬೆಹಣ್ಣಿನ ಮೇಲೆ ಅತ್ಯಂತ ಪ್ರಿಯ, ಬಹಳ ಪ್ರೀತಿ ದುರ್ಗಾದೇವಿ. ನಿಂಬೆಹಣ್ಣನ್ನ ದೇವಿಗೆ ಸಮರ್ಪಣೆ ಮಾಡುವಂಥದ್ದು, ನಿಂಬೆಹಣ್ಣಿನ ಮಾಲೆ ಇರಬಹುದು, ನವರಾತ್ರಿಯ ಸಂದರ್ಭದಲ್ಲಿ ಒಂದು ನಿಂಬೆಹಣ್ಣಿನ ದೀಪವನ್ನು ಬೆಳಗುವಂಥದ್ದು, ಸಾಕಷ್ಟು ಕ್ರಮಗಳಿದೆ. ಮಂಗಳವಾರ, ಶುಕ್ರವಾರ ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪ ಬೆಳಗುವಂಥದ್ದು, ಈ ರೀತಿಯಾದಂಥ ಸಂಪ್ರದಾಯಗಳಿದೆ. ವಿಶೇಷವಾಗಿ ಈ ನಿಂಬೆಹಣ್ಣನ್ನು ಇಟ್ಕೊಂಡು ನಾವು ಯಾಕೆ ರೆಮಿಡಿ ಮಾಡಬೇಕು ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನಿಮಗೆ ಒಂದು ವಸ್ತುವನ್ನ ನಾನು ತೋರಿಸ್ತೀನಿ. ಈ ವಸ್ತು ನೋಡಿ, ಮನೇಲಿದ್ರೆ ಸಾಕು, ಯಾರು ನಿಮಗೆ ಕೆಟ್ಟದ್ದನ್ನ ಮಾಡಿಸ್ತಾ ಇದ್ದಾರೆ, ಈ ಹಿಂದೆ ಮಾಡಿಸಿದ್ದಾರೆ, ಮುಂದೆ ಮಾಡಿಸ್ಲಿಕ್ಕಿದ್ದಾರೆ, ಕೆಟ್ಟದ್ದನ್ನ ಬಯಸ್ತಾರೆ, ಬಯಸಿದ್ದಾರೆ, ಬಯಸಿ ಆಗಿದೆ ಅಂಥದ್ದಕ್ಕೆಲ್ಲವನ್ನ ತಡೆ ಒಡ್ಡುತ್ತೆ. ನವರಾತ್ರಿ ದಿನಗಳು ನಡೀತಾ ಇದೆ. ಒಂದೊಂದು ದಿನವೂ ಕೂಡ ಪವರ್ಫುಲ್, ಬೆಂಕಿ ಬೆಂಕಿ ಅಂತಹ ದಿನಗಳು. ಯಾರಿಗೆ? ಶತ್ರುಗಳಿಗೆ, ರಾಕ್ಷಸರಿಗೆ, ಕೆಟ್ಟದ್ದಕ್ಕೆ ನವದುರ್ಗೆಯರ ಅವತಾರ ಬೆಂಕಿ ಸುಟ್ಟು ಭಸ್ಮ ಮಾಡುತ್ತೆ ಶತ್ರುಗಳನ್ನ, ರಾಕ್ಷಸರನ್ನ, ರಾಕ್ಷಸತನವನ್ನ, ಕೆಟ್ಟದ್ದನ್ನ. ಅದೇ ರೀತಿ ಯಾರು ವೀಕ್ಷಕರಿಗೆ ನಿಮಗೊಂದು ಕಿವಿ ಮಾತು ಹೇಳ್ತೀನಿ, ಮಾರ್ಗದರ್ಶನ ಕೊಡ್ತೀನಿ. ಯಾರು ಈ ನವರಾತ್ರಿ ದಿನಗಳಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೋತೀರಿ, ಯಾಕೆ ಅಂತಂದ್ರೆ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ವೀಕ್ಷಕರೇ ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ದುರ್ಗಾದೇವಿಯೇ ನಿರ್ಮಾಣ ಮಾಡಿರುವಂಥದ್ದು. ಇಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಈ ನವರಾತ್ರಿಯ 9 ದಿನಗಳ ಒಳಗಡೆ ನಿಮಗೆ ಯಾವಾಗ ಆಗುತ್ತೆ ಆವಾಗ, ಯಾಕೆಂದ್ರೆ ಒಂದೊಂದು ದಿನಕ್ಕೆ ಒಂದೊಂದು ದೇವಿಯ ಅವತಾರ ಇರುತ್ತೆ. ತುಂಬಾ ಪವರ್ಫುಲ್, ಮಾಟ ಮಂತ್ರ ತಂತ್ರ ಶಕ್ತಿ ಸುಟ್ಟು ಭಸ್ಮ ಮಾಡುವಂತಹ ದಿನಗಳಿವು. ಬೇಕು ಅಂತಾನೆ ಈ ಒಂದು ಶ್ರೀಚಕ್ರ ಯಂತ್ರವನ್ನ ನಾವು ನವರಾತ್ರಿಯ ದಿನಗಳಲ್ಲಿ ಬುಕ್ ಮಾಡಿಕೊಂಡಾಗ ಇಲ್ಲಿ ನಿಮ್ಮ ಹೆಸರಲ್ಲಿ ನಾವು ಇಟ್ಟು ಪೂಜೆ ಮಾಡೋದಕ್ಕೆ, ಹೋಮ ಮಾಡೋದಕ್ಕೆ ಶುರು ಮಾಡ್ತೀವಿ. ಆಗ ಏನಾಗುತ್ತೆ ಅಂದ್ರೆ, ಯಾರು ನಿಮಗೆ ಕೆಟ್ಟದ್ದನ್ನ ಮಾಡಿಸಿದ್ದಾರೆ ಅವರು ನಿಮ್ಮ ಕನಸಿನಲ್ಲಿ ಗೋಚರ ಆಗ್ತಾರೆ. ಯಾರು ನಿಮಗೆ ಈಗ ಅಟ್ ಪ್ರೆಸೆಂಟ್ ಶತ್ರುಗಳಿದ್ದಾರೆ ಅವರು ನಿಮ್ಮ ಕನಸಿನಲ್ಲಿ ಗೋಚರ ಆಗ್ತಾರೆ. ಯಾರು ನಿಮಗೆ ಮುಂದೆ ತೊಂದರೆ ಕೊಡ್ಲಿಕ್ಕಿದ್ದಾರೆ ಅಂತ ನೀವು ಅಫರ್ಮೇಷನ್ ಮಾಡಿದ್ರೆ, ಮಲ್ಕೊಂಡ್ರೆ ಅವರು ಕೂಡ ಕನಸಿನಲ್ಲಿ ಬರ್ತಾರೆ. ಹಾಗಾಗಿ ನೀವು ತಡ ಮಾಡಬೇಡಿ, ಮನೆಗೆ ಒಂದು ಪ್ರೊಟೆಕ್ಷನ್ ಹಾಕೊಳ್ಳಿ.
ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಯಾರು ನವರಾತ್ರಿಯ ದಿನಗಳಲ್ಲಿ ಬುಕ್ ಮಾಡ್ಕೋತೀರಿ, ಬರೀ ನವರಾತ್ರಿ ಅಂತಲ್ಲ, ವರ್ಷದ 365 ದಿನ ಯಾವ ತಿಥಿ, ಗಳಿಗೆ, ನಕ್ಷತ್ರ ಏನು ನೋಡ್ಲಾರ್ದೆ ಬುಕ್ ಮಾಡ್ಕೋಬಹುದು. ಇದು ಮನೆಗೆ ಬಂದ್ರೆ ಸಾಕು, ಅದೃಷ್ಟವೇ ಕುಲಾಯಿಸುತ್ತೆ. ಹಣ ಅಪಾರ ಪ್ರಮಾಣದಲ್ಲಿ ಹಣವನ್ನ ಮ್ಯಾಗ್ನೆಟ್ನಂತೆ ಎಳೆಯುತ್ತೆ. ಅದರ ಅರ್ಥ ಕೈ ತುಂಬ ಕೆಲಸ ಇರುತ್ತೆ, ವ್ಯವಹಾರ ವ್ಯಾಪಾರ ಜುಮ್ ಜುಮ್ ಅಂತ ಚೆನ್ನಾಗಿ ನಡೆಯುತ್ತೆ. ಆ ರೀತಿ ನೋಡುವಂಥದ್ದು. ಮನೆ ವಾಸ್ತು ಸರಿ ಹೋಗುತ್ತೆ. ಅಷ್ಟ ದಿಕ್ಕುಗಳು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ವಾಯುವ್ಯ, ಆಗ್ನೇಯ, ನೈಋತ್ಯ ಎಲ್ಲ ದಿಕ್ಕುಗಳನ್ನ ಸರಿಪಡಿಸುತ್ತೆ ಮನೆಯ ವಾಸ್ತು. ಮನೆಯಲ್ಲಿ ಸಂತಾನ ಪ್ರಾಪ್ತಿ ಮಾಡಿಸುತ್ತೆ. ಸಾಲ ಇದ್ರೆ ಬೇರ್ ಸಮೇತ ಕಿತ್ತಿ ಎಸೆಯುತ್ತೆ. ಸೋಲನ್ನ ನಿಮ್ಮ ಜೀವನದಿಂದ ದೂರ ಇಡುತ್ತೆ. ಸಂತಾನ ಪ್ರಾಪ್ತಿ ಮಾಡಿಸುತ್ತೆ. ಸೈಟು, ವಾಹನ, ಸಕಲ ಸೌಭಾಗ್ಯಗಳನ್ನ ತಂದು ನಿಮ್ಮ ಮಡಿಲಿಗೆ ಹಾಕುವಂತ ವಸ್ತು ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದನ್ನ ಇನ್ನು ನವರಾತ್ರಿಯಲ್ಲಿ ಬುಕ್ ಮಾಡ್ಕೊಂಡ್ರಂತೂ ಸಾಕು, ನಿಮ್ಮ ಶತ್ರುಗಳು ಗಡ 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 ನಡುಗ್ತಾರೆ. ಯಾಕೆಂದ್ರೆ ಇದ್ರ ಪವರ್ ಹಂಗಿರುತ್ತೆ. ನೀವು ಬುಕ್ ಮಾಡ್ಕೊಂಡು ನೋಡಿ ಬೇಕಾದ್ರೆ ಇದನ್ನ ನಿಮ್ಮ ಹೆಸರಲ್ಲಿಟ್ಟು, ನಿಮ್ಮ ಮನೆಯವರ ಹೆಸರಲ್ಲಿಟ್ಟು 30ರಿಂದ 50 ದಿವಸ ಪೂಜೆ ಮಾಡಿ ಆದ ಮೇಲೆ ನಾವು ನಿಮ್ಮ ಮನೆ ಕಳಿಸ್ಕೊಡ್ತೀವಿ. ಆದ್ರೆ ನವರಾತ್ರಿಯಲ್ಲಿ ಬುಕ್ ಮಾಡ್ಕೊಂಡ್ರೆ ಇದು ಬರೋಷ್ಟ್ರಲ್ಲೇನೆ ನೀವು ಕಮೆಂಟ್ ಮಾಡಿರ್ತೀರಾ, ಗುರುಗಳೇ ನವರಾತ್ರಿಯಲ್ಲಿ ನಾವು 9 ದಿವಸದ ಒಳಗಡೆ ಯಾವ ದಿವಸ ಆದ್ರೂ ಸರಿ ಬುಕ್ ಮಾಡ್ಕೊಂಡ್ವಿ, ಇದು ಮನೆಗೆ ಬರೋಷ್ಟ್ರಲ್ಲೇ ನಮ್ಮ ಶತ್ರು ಧ್ವಂಸ ಅಂತ ಹೇಳಿ. ಅಂತ ಪವರ್ಫುಲ್ ವಸ್ತು. ಯಾರು ಶತ್ರು ಪೀಡೆಯಿಂದ ಕಂಗೆಟ್ಟಿದ್ದೀರಿ, ಶತ್ರು ಕಾಟದಿಂದ ತುಂಬಾ ಸಫರ್ ಆಗ್ತಾ ಇದ್ದೀರಿ, ಪಾಪ ನೀವು ತುಂಬಾ ನ್ಯಾಯ ನಿಷ್ಠೆಯಿಂದ ಕೆಲಸ ಮಾಡ್ತಿರ್ತೀರಿ, ಮನೆಯಲ್ಲಿರಬಹುದು, ಕಚೇರಿಯಲ್ಲಿರಬಹುದು, ಒಂದು ಹಾರ್ಟ್ ಅಂಡ್ ಸೋಲ್ ಹಾಕಿ ಕೆಲಸ ಮಾಡ್ತಿರ್ತೀರಿ. ಆದ್ರೆ ನಿಮ್ಮ ನೆರೆಹೊರೆಯವರಾಗಿರಬಹುದು, ನಿಮ್ಮ ಸಂಬಂಧಿಕರಾಗಿರಬಹುದು, ಯಾರಾದ್ರೂ ನಿಮ್ಗೆ ಶತ್ರು ತುಂಬಾ ವೈರತ್ವ ಇದ್ರೆ ಅವರಿಂದ ಮುಕ್ತಿ ಪಡೆಯೋದಕ್ಕೆ ಬೆಸ್ಟ್ ವಸ್ತು ಅಂದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ನವದುರ್ಗೆಯರ ಶಕ್ತಿ ಈ ದಿನಗಳಲ್ಲಿ ಜಾಸ್ತಿ ಇರುತ್ತೆ. ಬುಕ್ ಮಾಡ್ಕೊಳ್ಳಿ. ನೀವು ಮನಸ್ಸಿನಲ್ಲಿ ಬುಕ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಸಂಕಲ್ಪ ಮಾಡ್ಕೊಳ್ಳಿ, ನಾನು ಜೀತ್ ಮೀಡಿಯಾದಲ್ಲಿ ಶ್ರೀಚಕ್ರ ತಗೋತೀನಿ ಅಂತ. ಆಗಲೇ ನಿಮಗೆ ಮನಸ್ಸಲ್ಲಿ ಎಂತ ವೈಬ್ರೇಷನ್ ಬರುತ್ತೆ ನೋಡಿ. ಶ್ರೀಚಕ್ರ ಬುಕ್ ಮಾಡ್ಕೊಳ್ಳೋದಕ್ಕೆ ನಂಬರ್ ತೋರಿಸ್ತೀನಿ, ಅಧಿಕೃತವಾದಂತಹ ನಂಬರ್ ಇದೆ. ಈ ನಂಬರ್ಗೆ ಮಾತ್ರ ನೀವು ಇದಕ್ಕೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬೇಕು ಅಂತ ವಾಟ್ಸಪ್ ಮೆಸೇಜ್ ಮಾಡಿ. ಇದಕ್ಕೆ ಕರೆ ಮಾಡೋದಕ್ಕೆ ಹೋಗಬೇಡಿ, ಯಾಕೆಂದ್ರೆ ಕರೆ ಸ್ವೀಕಾರ ಮಾಡೋದಿಲ್ಲ, ಓನ್ಲಿ ವಾಟ್ಸಪ್ ಮೆಸೇಜ್ ಮಾತ್ರ ಅಟೆಂಡ್ ಮಾಡ್ತಾರೆ. ಹಾಗಾಗಿ ಗುರುಗಳು ತೋರಿಸಿದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ, ಅಂದ್ರೆ ಇದನ್ನ ನಿಮ್ಮ ಹೆಸರಲ್ಲಿ 30ರಿಂದ 50 ದಿವಸ ಸಿದ್ಧಿ ಇಟ್ಟು ಮನೆಗೆ ಕಳಿಸುವಂತ ವ್ಯವಸ್ಥೆ ನಮ್ಮ ತಂಡ ನನ್ನ ನೇತೃತ್ವದಲ್ಲಿ ಮಾಡುತ್ತೆ. ಬೇರೆ ನಂಬರ್ಗೆ ನೀವು ಮಾಡಿ ಮೋಸ ಹೋದಲ್ಲಿ ಇದಕ್ಕೆ ನಾನಾಗ್ಲಿ ಜೀತ್ ಮೀಡಿಯಾ ಆಗ್ಲಿ ಜವಾಬ್ದಾರ ಆಗೋದಿಲ್ಲ. ಈ ನಂಬರ್ಗೆ ಮಾತ್ರ ರಿಕ್ವೆಸ್ಟ್ ಹಾಕಿ ಶ್ರೀಚಕ್ರ ಯಂತ್ರ ಬೇಕು ಅಂತ. dasara ನಡೀತಾ ಇದೆ. dasara 9 ದಿನಗಳು ಪವರ್ಫುಲ್ ದಿನಗಳು. ಈ ಹಂತದಲ್ಲಿ ಬುಕ್ ಮಾಡ್ಕೊಂಡ್ರೆ ಶತ್ರು ಆಟ ಖತಮ್, ನೀವು ಆರಾಮಾಗಿರ್ತೀರಾ. ಯಾವ ಮಾಟ ತಂತ್ರದ ಮಂತ್ರ ದೋಷ ಈ ಶ್ರೀಚಕ್ರ ಯಂತ್ರ ಮನೆಗೆ ಬಂದು ಪೂಜೆ ಮಾಡಕ್ ಶುರು ಮಾಡಿ ಎಲ್ಲವೂ ಮಾಟ ಮಂತ್ರ ತಂತ್ರ ದುಷ್ಟಶಕ್ತಿ ಸುಟ್ಟು ಭಸ್ಮ ಆಗತ್ತೆ. ನಿಮ್ಮ ಜೀವನ ಪರ್ಯಂತ ನಿಮಗೆ ನಿಮ್ಮ ಮನೆ ಸದಸ್ಯರಿಗೆ ಯಾವ ದೋಷ ಅಂಟೋದಿಲ್ಲ. ಆ ರೀತಿ durga ಶಕ್ತಿ ಇದರಲ್ಲಿ ಇರುತ್ತೆ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ವಿಷಯ ಏನಪ್ಪಾ ಅಂತಂದ್ರೆ ನಿಂಬೆಹಣ್ಣು.
ನಿಂಬೆಹಣ್ಣು Dasara ಮುಗಿಯೋಷ್ಟರ ಒಳಗಡೆ ಯಾವುದಾದ್ರೂ ಒಂದು ದಿವಸ ಮಾಡ್ಕೊಳ್ಳಿ ಈ ರೆಮಿಡಿಯನ್ನು. ನಿಮಗೆ ಯಾರು ಶತ್ರುಗಳಿದ್ದಾರೆ? ಶತ್ರು ಕೆಲವೊಬ್ರು ನೇರ ನೇರ ಗೊತ್ತಿರುತ್ತೆ, ಅವ್ರ ಹೆಸರು ಗೊತ್ತಿರುತ್ತೆ ನಿಮಗೆ. ಅದು ಬಿಟ್ಟು ನಿಮ್ಮ ಬೆನ್ನ ಹಿಂದೆ ಯಾರಾದರೂ ಶತ್ರುತ್ವ ಮಾಡ್ತಾ ಇದ್ದಾರಾ, ಮಾಡಿದ್ದಾರಾ, ಮುಂದೆ ಮಾಡ್ಲಿಕ್ಕಿದ್ದಾರಾ, ಈ ಎಲ್ಲ ನೋಡಿ. ವರ್ತಮಾನ ಕಾಲ, ಈಗಿಂದು, ಭವಿಷ್ಯ ಹಿಂದಿನದು, ಮತ್ತೆ ಫ್ಯೂಚರ್ ಕೂಡ. Present tense, past tense, future tense. ಹಿಂದೆ ಯಾರಾದರೂ ನಿಮಗೆ ಯಾರಾದರೂ ಕೆಟ್ಟದ್ದನ್ನು ಮಾಡಿದ್ರೆ, ಕೆಟ್ಟದ್ದನ್ನು ಬಯಸಿದ್ರೆ, ಈಗ ಮಾಡ್ತಾ ಇದ್ರೆ ಮುಂದೆ ಭೂತಕಾಲ, ಭವಿಷ್ಯಕಾಲ, ವರ್ತಮಾನ ಕಾಲ ಮೂರೂ ಕಾಲದ್ದು ತೋರಿಸುತ್ತೆ ಶತ್ರುಗಳನ್ನು ಈ ನಿಂಬೆಹಣ್ಣು. ನವರಾತ್ರಿಯ ಯಾವುದಾದ್ರೂ ಒಂದು ದಿವಸ ರೆಮಿಡಿ ಮಾಡ್ಕೊಳ್ಳಿ. ಏನ್ ಮಾಡ್ಕೋಬೇಕು, ಯಾಕೆ ನಿಂಬೆಹಣ್ಣು ತೋರಿಸುತ್ತೆ, ಇದರಲ್ಲಿ ಎಷ್ಟು ಶಕ್ತಿ ಇದೆ ಅನ್ನೋದರ ಹಿಂದಿನ ಅರ್ಥವನ್ನ ನಾವು ಮಾಡ್ಕೋಬೇಕಾಗತ್ತೆ. ನೋಡಿ, ನಿಂಬೆಹಣ್ಣು ಅನ್ನುವಂಥದ್ದು Durga ಮಾತೆಗೆ ಅತ್ಯಂತ ಪ್ರಿಯ ಪ್ರಬಲವಾದ ವಸ್ತು. Durga ಮಾತೆಗೆ ನೋಡಬಹುದು ನೀವು, ನಿಂಬೆಹಣ್ಣಿನ ಹಾರವನ್ನು ಪೋಣಿಸಿ ಮಾಲೆ ಮಾಡಿ ಹಾಕಿರ್ತಾರೆ. ನಿಂಬೆಹಣ್ಣಿಗೆ ನೆಗೆಟಿವಿಟಿಯನ್ನ ಎಳೆಯುವಂತಹ ಶಕ್ತಿಯನ್ನ ಕೊಟ್ಟಿದ್ದು Durga ಮಾತೆ ಪ್ರಕೃತಿಯಲ್ಲಿ. ಇದರ ಹಿಂದೆ, ಉಗಮದ ಹಿಂದೆ ಕತೆ ಇದೆ, ಅದನ್ನು ಮುಂದೆನೆ ಒಂದು ಎಪಿಸೋಡ್ ಮಾಡಿ ಪಾಡ್ಕಾಸ್ಟ್ ಮಾಡಿ ಹೇಳ್ತೀನಿ. ಅಲ್ಲದೆ ಇದರ ಮೇಲೆ Durga ಶಕ್ತಿ ಆಶೀರ್ವಾದ ನಿಂಬೆಹಣ್ಣಿಗೆ ಜಾಸ್ತಿ ಇರುತ್ತೆ. ಅದರಲ್ಲೂ ಕೂಡ ನವರಾತ್ರಿಯ ಸಂದರ್ಭದಲ್ಲಿ ನೀವು ನಿಂಬೆಹಣ್ಣಿಗೆ ಸಂಬಂಧಪಟ್ಟಂತ ಯಾವುದಾದ್ರೂ ರೆಮಿಡಿ ಮಾಡಿದ್ರೂ ಕೂಡ ನಿಮಗೆ 100ಕ್ಕೆ 1000 ಪಟ್ಟು ರಿಸಲ್ಟ್ ಕ್ಲಿಯರ್ ಆಗಿ ಬರುತ್ತೆ, ಅಕ್ಯುರೇಟ್ ಆಗಿ ಬರುತ್ತೆ. ಅದರ ಜೊತೆಗೆ Durga ಶಕ್ತಿ ಅಂದ್ರೆ ಕಾಸ್ಮಿಕ್ ಎನರ್ಜಿ ಅಂತ ಹೇಳ್ತೀವಿ. ಶ್ರೀಚಕ್ರ ತೋರಿಸಿದ್ನಲ್ಲ ನಿಮ್ಗೆ, ಕಾಸ್ಮಿಕ್ ಎನರ್ಜಿ. Durga ಶಕ್ತಿಯ ಕಾಸ್ಮಿಕ್ ಎನರ್ಜಿ ಇದರಲ್ಲಿ ಜಾಸ್ತಿ ಅಡಕ ಆಗಿರುತ್ತೆ. ಅದರಲ್ಲಿ ವಿಶೇಷವಾಗಿ ನೀವು ನೋಡಬಹುದು, ನಿಂಬೆಹಣ್ಣು ನೋಡಿ, ಕಾಳಿ ಉಪಾಸನ, ಕಾಳಿ ದೇವಿಯ ಒಂದು ಪೂಜೆಗೆ ಜಾಸ್ತಿ ಬಳಕೆ ಆಗುತ್ತೆ. ಇದನ್ನ ಯಾವ ರೀತಿ ಮಾಡಿ ನಮ್ಮ ಶತ್ರುಗಳನ್ನ ಕಂಡು ಹಿಡಿಯಬಹುದು ಅಂತಂದ್ರೆ, ನವರಾತ್ರಿಯ ಯಾವುದಾದ್ರೂ ದಿವಸ ನೋಡಿ, ಇವತ್ತು ಎರಡನೇ ದಿವಸ ನಡೀತಾ ಇದೆ, ನಾಳೆ ಮಾಡ್ಕೋಬಹುದು, ಮೂರನೇ ದಿವಸ, ನಾಲ್ಕನೇ ದಿವಸ, 5, 6, 7, 8, 9 ಯಾವ ದಿವಸ ಆದ್ರೂ ಮಾಡ್ಕೋಬಹುದು. ನವರಾತ್ರಿಯಲ್ಲಿ ಏನಪ್ಪ ಮಾಡ್ಕೋಬೇಕು ಅಂದ್ರೆ, ಒಂದು ನಿಂಬೆಹಣ್ಣು ಬೇಕಿದಕ್ಕೆ. ಮನೆಯಲ್ಲಿ 4-5 ಜನ ಇದ್ದೀವಿ ಅಂದ್ರೆ ಸಪ್ರೇಟ್ ಸಪ್ರೇಟ್ ಒಬ್ಬೊಬ್ಬರಿಗೆ ಒಂದೊಂದು ನಿಂಬೆಹಣ್ಣು ಬೇಕಾಗುತ್ತೆ. ಒಂದು ನಿಂಬೆಹಣ್ಣನ್ನ ತಗೊಳ್ಳಿ. ಬೆಳಗ್ಗೆ ನವರಾತ್ರಿಯ ಯಾವುದಾದ್ರೂ ದಿನ ಬೆಳಗ್ಗೆ ಶುಚಿಯಾಗಿ ಸ್ನಾನವನ್ನ ಮಾಡಿಕೊಂಡು ದೇವರ ಮನೆ ಹತ್ರ ಬಂದು ಒಂದು ನಿಂಬೆಹಣ್ಣನ್ನ ತಗೊಂಡು ಒಂದು ತಟ್ಟೆಯಲ್ಲಿ, ಯಾವುದಾದ್ರೂ ತಟ್ಟೆಯಲ್ಲಿ ಈ ನಿಂಬೆಹಣ್ಣನ್ನ ದೇವರ ಮನೆಯಲ್ಲಿ ದೇವರ ಫೋಟೋದ ಮುಂದೆ ಇಡಿ. Durga devi ಯ ಫೋಟೋ ಇದ್ರೆ ಸರಿ, ಇಲ್ಲ ಅಂತಂದ್ರೆ ಲಕ್ಷ್ಮಿ ಫೋಟೋ ಆದ್ರೂ ಸರಿ, ಯಾವುದಾದ್ರೂ ಫೋಟೋ ಮುಂದೆ ಇಡಿ. ಇಟ್ಟು ಮನಸ್ಸಿನಲ್ಲಿ ಒಂದು ಬೀಜ ಮಂತ್ರವನ್ನ ಹೇಳ್ಕೊಡ್ತೀನಿ ನಿಮ್ಗೆ.
ಈ ಬೀಜ ಮಂತ್ರವನ್ನ ಬಾಯಿ ಬಿಟ್ಟು ಹೇಳೋ ಹಾಗಿಲ್ಲ, live ಇದೆ, ನಿಮಗೆ ಗೊತ್ತಾಗ್ಲಿ, ನೋಟ್ ಮಾಡ್ಕೊಳ್ಳಿ ಅಂತ ಬಾಯಿ ಬಿಟ್ಟು ಹೇಳ್ತಾ ಇದ್ದೀನಿ. ನೀವು ಅದನ್ನು ಮನಸ್ಸಲ್ಲಿ 108 ಸಲ ಹೇಳಬೇಕು. ಬರ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ ಅದನ್ನ. ಓಂ ಹ್ರೀಂ ಧುಮ್ ದುರ್ಗಾಯೈ ನಮಃ. ಓಂ ಹ್ರೀಂ ಧುಮ್ ದುರ್ಗಾಯೈ ನಮಃ. ಈ ಬೀಜ ಮಂತ್ರವನ್ನ 108 ಸಲ ಮನಸ್ಸಲ್ಲಿ ಹೇಳ್ಕೋಬೇಕು. ನೀವು ಮಂತ್ರ ಹೇಳಬೇಕಾದ್ರೆ ಈ ನಿಂಬೆಹಣ್ಣು ತಟ್ಟೆಯಲ್ಲಿ ದೇವ್ರ ಮನೆಯಲ್ಲಿ ಇರಬೇಕು. ಮಂತ್ರ ಹೇಳಿ ಆದ ಮೇಲೆ durga ಮಾತೆಗೆ ನಮಿಸಿ ಮನಸ್ಸಲ್ಲಿ ನಮಸ್ಕಾರ ಮಾಡಿ, ಅಮ್ಮ, ನನ್ನ ಜೀವನದಲ್ಲಿ ಈ ಹಿಂದೆ ನನಗೆ ಯಾರು ಕೆಟ್ಟದ್ದನ್ನ ಬಯಸಿದ್ದಾರೆ, ನನಗೆ ಯಾರು ಕೆಡಕನ್ನ ಉಂಟು ಮಾಡಿದ್ದಾರೆ, ಈಗ ಎಟ್ ಪ್ರೆಸೆಂಟ್ ನನಗೆ ಯಾರು ಕೆಟ್ಟದ್ದನ್ನ ಮಾಡಿಸಿದ್ದಾರೆ, ಕೆಟ್ಟದ್ದನ್ನ ಮಾಡ್ತಾ ಇದ್ದಾರೆ, ಮುಂದೆ ಯಾರು ಕೆಡಕನ್ನ ಉಂಟು ಮಾಡ್ತಾರೆ, ಕೆಟ್ಟದ್ದನ್ನ ಬಯಸ್ತಾರೆ, ಆ ಎಲ್ಲ ವ್ಯಕ್ತಿಗಳ ಸಮಗ್ರ ಚಿತ್ರಣ ನನಗ್ ಬೇಕು. ನೀನು ಯಾವ ರೂಪದಲ್ಲಿ ಯಾವ ದರ್ಶನದಲ್ಲಿ ತೋರಿಸ್ತೀಯೋ ನಿನಗ್ ಬಿಟ್ಟಿದ್ದು. ಯಾಕೆಂದ್ರೆ ನೀನು ಆದಿಶಕ್ತಿ, ಪರಾಶಕ್ತಿ, ಜಗನ್ಮಾತೆ, ನಿನ್ನ ಶಕ್ತಿ ಅಪಾರ. ಕನಸಿನಲ್ಲಿ ತೋರಿಸ್ತೀಯಾ ಕನಸಿನಲ್ಲಿ ತೋರಿಸು, ಅಥವಾ ಯಾವುದಾದ್ರೂ ಶಕುನಗಳ ಮುಖಾಂತರ ತೋರಿಸ್ತೀಯಾ ತೋರಿಸು. ಒಟ್ಟಿನಲ್ಲಿ ಅವರ ಪರಿಚಯ ನನಗಾಗ್ಬೇಕು, ಗೊತ್ತಾಗಬೇಕು. ಈ ಹಿಂದೆ ಯಾರಾದ್ರೂ ಕೆಟ್ಟದ್ದನ್ನು ಮಾಡಿದ್ದಾರಾ, ಈಗ ಮಾಡ್ತಾ ಇದ್ದಾರೆ, ಮುಂದೆ ಮಾಡ್ತಾ ಇದ್ದಾರಾ, ಕನಸಿನ ನೀವು ಬೇಕಾದ್ರೆ ಕೇಳ್ಕೊಳ್ಳಿ, ಯಾರು ನನಗೆ ಕೆಟ್ಟದ್ದನ್ನ ಮಾಡಿಸಿದ್ದಾರೆ, ಈಗ ಮಾಡ್ತಾ ಇದ್ದಾರೆ, ಅವರ ಮುಖ ನನಗೆ ಕನಸಿನಲ್ಲಿ ದರ್ಶನ ಆಗ್ಲಿ, ಗೊತ್ತಾಗ್ಲಿ, ಅವರ ಮುಖಚರ್ಯೆ ನನಗೆ ಕಂಡು ಬಿಡ್ಲಿ ಅಂದ್ರೆ ನೀವು ಅವ್ರನ್ನ ಐಡೆಂಟಿಫೈ ಮಾಡ್ಕೋತೀರಾ, ಇವರೇ, ಇವರಿಂದ ನಾನು ಹುಷಾರಾಗಿರ್ಬೇಕು. ಆದ್ರೆ durga ಮಾತೆ ಅವರ ಮುಖದರ್ಶನವನ್ನ ನಿಮಗೆ ಕನಸಿನಲ್ಲಿ ಮಾಡಿಸಿದ್ರೆ ನೀವು ಅವರೊಟ್ಟಿಗೆ ವೈರತ್ವ ಸಾಧಿಸೋದಕ್ಕೆ ಹೋಗಬೇಡಿ. ಯಾಕೆಂದ್ರೆ ಪ್ರಕೃತಿಯ ನಿಯಮ ಹೆಂಗೆ ಅಂತಂದ್ರೆ, ಅದನ್ನು ತಿಳ್ಕೊಂಡು ನೀವು ಅವರಿಂದ ದೂರ ಇದ್ದು ಬಿಡಿ ಅಷ್ಟೇ, ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ಅವರೊಟ್ಟಿಗೆ ಹಗೆ, ವೈರತ್ವ, ದ್ವೇಷ ಸಾಧಿಸೋದಕ್ಕೆ ಹೋಗೋದು ಬೇಡ. ಈಗ ಅವ್ರು ನಮಗೆ ಕೆಟ್ಟದ್ದನ್ನು ಬಯಸ್ತಾ ಇದ್ದಾರೆ ಅಂದ್ರೆ ನಾವು ಅವರಿಗೆ ತಿರುಗಿಸಿ ಕೆಟ್ಟದ್ದನ್ನ ಬಯಸಿದ್ರೆ, ಕೆಟ್ಟದ್ದನ್ನ ಮಾಡಿದ್ರೆ ಅವ್ರಿಗೂ ನಮಗೂ ಏನ್ ಡಿಫ್ರೆನ್ಸು? ಬೇಡ. ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ಲಿ, ನಿಮ್ಮ ಪಾಡಿಗೆ ನೀವು ಚೆನ್ನಾಗಿರಿ. ನಿಮ್ಮ ಶತ್ರುಗೂ ಕೂಡ ನೀವು ಒಳ್ಳೇದನ್ನೇ ಬಯಸ್ಬೇಕು ಹೊರತಾಗಿ ಕೆಟ್ಟದ್ದನ್ನ ಬಯಸಬಾರ್ದು. ಅದನ್ನ ನೋಡ್ಕೊಳ್ಳೋದಕ್ಕೆ ಮೇಲೆ durga ಮಾತೆ ಇದ್ದಾಳೆ. Durga ಮಾತೆ ಡಿಸಿಷನ್ ತಗೊಂಡು ಯಾರಿಗೆ ನಿಮ್ಮಂತ ಒಳ್ಳೆಯವರಿಗೆ, ಶಿಷ್ಟರಿಗೆ ನೋಡಿ ಒಳ್ಳೇದನ್ನ ಮಾಡ್ತಾಳೆ, ನಿಮ್ಮ ಶತ್ರುಗಳಿಗೆ ದುಷ್ಟರಿಗೆ ಸಂಹಾರ ಮಾಡ್ತಾಳೆ. ಹಾಗಾಗಿ ನೀವು ಯಾವುದೇ ರೀತಿಯ ಅವರ ಬಗ್ಗೆ ಕೆಡಕನ್ನ ಇಲ್ಲ, ನನ್ನ ಕನಸಿನಲ್ಲಿ ನನ್ನ ಶತ್ರುವಿನ ದರ್ಶನ ಆಯಿತು, ನನ್ನ ಶತ್ರು ಇವನು ಅಥವಾ ಇವಳು, ಇವಳಿಗೆ ನಾನು ಹಾರ್ಮ್ ಮಾಡಬೇಕು, ಕೆಟ್ಟದ್ದನ್ನ ಬಯಸಬೇಕು, ಶಾಪ ಹಾಕಬೇಕು, ಬೇಡ.
ಗೊತ್ತಾಯ್ತಲ್ಲ ಯಾರು ನಿಮಗೆ ಕೆಟ್ಟದ್ದನ್ನ ಬಯಸ್ತಾ ಇದ್ದಾರೆ, ಯಾರು ನಿಮಗೆ ಕೆಟ್ಟದ್ದನ್ನ ಮಾಡಿದ್ದಾರೆ ಅಂತ. ದೂರ ಇದ್ದು ಬಿಡಿ ಸಾಕು. ಅವ್ರ ತಂಟೆ ತಗದೆಗೆ ಹೋಗೋದು ಬೇಡ, ಅವ್ರು ನಿಮ್ಮ ತಂಟೆ ತಗದೆಗೆ ಬರೋದು ಬೇಡ. ಇದನ್ನ ಮಾಡ್ಕೊಳ್ಳಿ. 108 ಬಾರಿ ಓಂ ಹ್ರೀಂ ದುಂ ದುರ್ಗೈ ನಮಃ ಮಂತ್ರ ಮನ್ಸಲ್ಲಿ ಹೇಳ್ಕೊಂಡು ಆಮೇಲೆ ಈ ನಿಂಬೆಹಣ್ಣನ್ನು ಎತ್ತಿಟ್ಕೊಳ್ಳಿ. ಎತ್ತಿಟ್ಕೊಂಡು ನೇರ ಸೀದಾ ದೇವ್ರ ಮನೆಯಿಂದ ಮಂತ್ರ ಹೇಳಬೇಕಾದ್ರೆ ನಿಮ್ಮ ಮುಖ ಪೂರ್ವ ಅಥವಾ ಉತ್ತರ ದಿಕ್ಕಿಗಿರ್ಲಿ, ಒಂದು ಮಣೆನೋ ಚಾಪೆನೋ ಏನೋ ಹಾಕೊಂಡು ಕೂತ್ಕೊಳ್ಳಿ. ನೇರವಾಗಿ ನೆಲದ ಮೇಲೆ ಕೂತ್ಕೊಳ್ಳೋದು ಬೇಡ. ಆಮೇಲೆ ಈ ನಿಂಬೆಹಣ್ಣನ್ನು ಎತ್ಕೊಂಡು ನೇರವಾಗಿ ಬೆಡ್ರೂಮಿಗೆ ಬನ್ನಿ. ಬಂದು ನಿಮ್ಮ ಹಾಸಿಗೆ ಕೆಳಗಡೆ ಇದನ್ನು ಬಚ್ಚಿಟ್ಬಿಡಿ. ನವರಾತ್ರಿ 9-10 ದಿನ ಮುಗಿಯೋವರೆಗೂ ಈ ನಿಂಬೆಹಣ್ಣು ನಿಮ್ಮ ಹಾಸಿಗೆ ಕೆಳಗಡೆನೇ ಇರಲಿ, ದಿಂಬಿನ ಕೆಳಗೆ ಅಥವಾ ಹಾಸಿಗೆ ಕೆಳಗೆ ಇರಲಿ. ಅಥವಾ ನಾವು ಕಾಟ್ ಮೇಲೆ ಮಲಗ್ತೀವಿ ಅಂದ್ರೆ ನೀವು ಎಲ್ಲಿ ಮಲಗ್ತೀರಾ ನೇರವಾಗಿ ಆ ಕಾಟ್ ಕೆಳಗಡೆ ಇಟ್ಕೊಳ್ಳಿ. 9 ದಿವಸ. 9 ದಿವಸದಲ್ಲಿ ಯಾವ ದಿವಸವಾದ್ರೂ ನಿಮಗೆ ಸ್ವಪ್ನದ ಮುಖಾಂತರ ಕನಸಿನಲ್ಲಿ ನಿಮ್ಮ ಶತ್ರು ಯಾರು ನಿಮಗೆ ಹಿಂದೆ ಕೆಟ್ಟದ್ದನ್ನು ಮಾಡಿದ್ದಾರೆ, ಮಾಡಿಸಿದ್ದಾರೆ, ಈಗ ಯಾರು ಕೆಟ್ಟದ್ದನ್ನು ಮಾಡಿದ್ದಾರೆ, ಮಾಡಿಸ್ತಾರೆ, ಮುಂದೆ ಯಾರು ಮಾಡ್ಲಿಕ್ಕಿದ್ದಾರೆ, ಎಲ್ಲ ಸಂಪೂರ್ಣ ದರ್ಶನವನ್ನು durga ಮಾತೆ ಒಂದು ಶ್ರದ್ಧೆ, ನಂಬಿಕೆ, ಭಕ್ತಿ ಇದ್ದಲ್ಲಿ ಮಾತ್ರ ಮಾಡಿ. ಇದನ್ನ ನಾನು ಮಾಡ್ತೀನಿ, ನನಗೆ durga ಮಾತೆ ಇದನ್ನ ಕನಸಿನಲ್ಲಿ ತೋರಿಸ್ತಾಳ ಇಲ್ವೋ ಅನ್ನೋ ಅಪನಂಬಿಕೆಯಿಂದ ಮಾಡಿದ್ರೆ ಬರಲ್ಲ. ನೀವು ಸಂಪೂರ್ಣ ಶ್ರದ್ಧೆಯಿಂದ ಮಾಡಬೇಕು. ದೇವಿಯ ಮೇಲೆ ನಂಬಿಕೆ, ಶ್ರದ್ಧೆ, ಭಕ್ತಿ, ವಿಶ್ವಾಸ ಇಟ್ಟು ಮಾಡಿದ್ರೆ ಖಡಾಖಂಡಿತವಾಗಿ ಬರುತ್ತೆ. ಮೆಸೇಜ್ ಮಾಡ್ತೀರಾ ನೀವು, ಯಾವುದು ಗುರುಗಳೇ ನೀವು ಹೇಳಿದ ಹಾಗೆ ನಿಂಬೆಹಣ್ಣಿನ ಉಪಾಯ ಮಾಡಿದ್ವಿ, ನೀವು ಹೇಳಿದ ಬೀಜ ಮಂತ್ರ ಹೇಳಿದ್ವಿ, ಕನಸಲ್ಲಿ ನನ್ನ ಶತ್ರು ಯಾರು ಅಂತ ಗೊತ್ತಾಯ್ತು, ಅವರಿಂದ ಇನ್ನು ದೂರ ಇರ್ತೀನಿ ಸಾಕಪ್ಪ, ಅವ್ರ ಸಹವಾಸ ನಮಗ್ ಬೇಡ, ನಮ್ಮ ಸಹವಾಸ ಅವ್ರಿಗೆ ಬೇಡ, ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ಲಿ, ನಮ್ಮ ಪಾಡಿಗೆ ನಾವು ಚೆನ್ನಾಗಿರ್ತೀವಿ ಅಂತ ಇದ್ದು ಬಿಡಿ ಅಷ್ಟೇ. 9 ದಿವಸ ಆದ್ಮೇಲೆ ನಿಂಬೆಹಣ್ಣನ್ನ ತಗೊಂಡು ಯಾವುದಾದ್ರೂ ಹರಿಯುವ ಶುದ್ಧವಾದ ನೀರು ಅಥವಾ ಯಾರೂ ತುಳಿಯಲಾರದ ಮರದ ಕೆಳಗಡೆ ಬೀಸಾಕ್ಬೋದು. ಮುಗೀತು, ಇದ್ರ ಕೆಲಸ ಕ್ಲಿಯರ್ ಅಷ್ಟೇ. ಇದೇ ರೀತಿ ವೀಕ್ಷಕರೇ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ ದುರ್ಗಾದೇವಿಯಿಂದ ನಿರ್ಮಾಣ ಆದಂತ ಇನ್ನೊಂದು ಪವರ್ಫುಲ್ ವಸ್ತು, ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣ ಆದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದನ್ನು ನೀವು ತರಿಸಿ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾ ಇದ್ರೆ ನಿಮಗೆ ಶತ್ರು ಕಾಟ ಬಾಧೆ ಏನಾದ್ರೂ ಮುಂಬರ್ಲಿಕ್ಕಿದೆ ಅಂತಂದ್ರೆ ಕನಸಲ್ಲಿ ತೋರಿಸುವಂಥದ್ದು durga ಮಾತೆ. ಅವರಿಂದ ನೀವು ಅಲರ್ಟ್ ಆಗಿರಿ ಅಂತ ಹೇಳಿ. 5-6 ಮೀಟರ್ ಮನೆಗೆ ಶ್ರೀರಕ್ಷೆ ಹಾಕಿರುತ್ತೆ, ಅವ್ರು ಏನೇ ಕೆಟ್ಟದ್ ಮಾಡಿದ್ರು ಮನೆಗೆ ಬರೋದಿಲ್ಲ. ನಿಮಗೆ ಶತ್ರುಗಳಿಂದ ತುಂಬಾ ನೊಂದಿದ್ದೀರಿ, ಬಹಳ ಶತ್ರುಗಳು ನಿಮಗೆ ಡೌನ್ಫಾಲ್ ಪಾತಾಳಕ್ಕೆ ತಂದ್ಬಿಟ್ಟಿದ್ದಾರೆ, ಕೆಟ್ಟದ್ದನ್ನ ಮಾಡಿಸಿ ಕೈಯಲ್ಲಿ ಹಣ ಉಳಿತಾ ಇಲ್ಲ ಹಂಗ್ ಮಾಡಿಸಿದ್ದಾರೆ, ಕೆಲಸ ಕಾರ್ಯ ಕಳ್ಕೋಬೇಕು, ವ್ಯಾಪಾರ ಡೌನ್ ಆಗ್ಬೇಕು ಆ ಥರ ಮಾಡಿಸಿದ್ದಾರೆ, ಮಕ್ಕಳ ತಲೆಗೆ ವಿದ್ಯೆ ಹತ್ತುತ್ತಿಲ್ಲ ಆ ಥರ ಮಾಡಿಸಿದ್ದಾರೆ, ಮನೆಯಲ್ಲಿ ಒಬ್ಬರಾದ್ಮೇಲೆ ಒಬ್ರು ಹುಷಾರ್ ತಪ್ಪಬೇಕು ಆ ರೀತಿ ಮಾಡಿಸಿದ್ದಾರೆ ಅಂದ್ರೆ ಚಿಂತೆ ಮಾಡೋ ಅಗತ್ಯ ಇಲ್ಲ. dasara ನವರಾತ್ರಿ ನಡೀತಾ ಇದೆ, ಇಂಥ ಪವರ್ಫುಲ್ ದಿನದಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬುಕ್ ಮಾಡ್ಕೊಳ್ಳಿ, ನಿಮ್ಮ ಶತ್ರುಗಳ ಸ್ಥಿತಿಗತಿ ನೋಡ್ಕೊಳ್ಳಿ. durga ಮಾತೆ ಶತ್ರು ಧ್ವಂಸ ಮಾಡ್ತಾಳೆ, ನಿಮ್ಮನ್ನ ರಕ್ಷೆ ಮಾಡ್ತಾಳೆ. ಅದು ಈ ನವರಾತ್ರಿ ದಿನದಲ್ಲಿ ಈ ನೀವೇನಾದ್ರೂ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬುಕ್ ಮಾಡ್ಕೊಂಡ್ರೆ ಬರೋದಕ್ಕೆ 30ರಿಂದ 50 ದಿವಸ ಆಗುತ್ತೆ. ಆದ್ರೆ ಬುಕ್ ಮಾಡ್ಕೊಂಡಿರೋದು ನವರಾತ್ರಿ ದಿವಸದಲ್ಲಿ. ಇಮ್ಮಿಡಿಯೇಟ್ಲಿ ನೀವು ಬುಕ್ ಮಾಡ್ಕೊಂಡ ತಕ್ಷಣ ನಿಮ್ಮ ಹೆಸರಲ್ಲಿ ಪೂಜೆಗೆ ಇಟ್ಟು ಪೂಜೆ ಮಾಡಕ್ ಶುರು ಮಾಡ್ತೀವಿ. ಇದು ಮನೆಗೆ ಬರೋಷ್ಟರಲ್ಲಿ ಶತ್ರು ಸಂಹಾರ ಧ್ವಂಸ ಆಗಿರುತ್ತೆ. ಬುಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನಂಬರ್ ಕಾಣಿಸ್ತಾ ಇದೆ. ಈಗಲೇ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನನಗೂ ಶ್ರೀಚಕ್ರ ಯಂತ್ರ ಬೇಕು, ನಿಮ್ಮ ಹೆಸರು ಮನೆಯವರ ಹೆಸರನ್ನ ಕಳಿಸಿ ಬುಕ್ ಮಾಡ್ಕೊಳ್ಳಿ. ನಮ್ಮ ತಂಡ ಇದನ್ನ 30ರಿಂದ 50 ದಿವಸ ಆದ್ಮೇಲೆ ಮನೆಗೆ ಕಳಿಸೋದಕ್ಕೆ ಸಹಾಯಕ ಸಹಕಾರ ಕೊಡುತ್ತೆ. ನಿಮ್ಮ ಜೀವನದಿಂದ ಸಂಪೂರ್ಣ ಶತ್ರುಕಾಟ ನಿವಾರಣೆ ಆಗುತ್ತೆ. ಆರಾಮಾಗಿ ಕೆಲಸ ಕಾರ್ಯ ಮಾಡ್ತೀರಾ, ಮೇಲೆ ಬರ್ತೀರಾ, ಜೀವನದಲ್ಲಿ ಪ್ರಗತಿಯನ್ನ ಸಾಧಿಸ್ತೀರಾ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ ನವರಾತ್ರಿಯ ವಿಶೇಷ ಸಂಚಿಕೆಗಳು, ದಿನಕ್ಕೊಂದು ರೆಮಿಡಿ. ಈ ನವರಾತ್ರಿಯ ಸಂದರ್ಭದಲ್ಲೇ ಈ ರೆಮಿಡಿ ಮಾಡ್ಕೋಬೇಕು. ವರ್ಷ ಪೂರ್ತಿ ನಿಮಗೆ ಬಹಳ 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 ಅಂದ್ರೆ ಪ್ರೊಟೆಕ್ಷನ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಆರೋಗ್ಯದ ಹಿತದೃಷ್ಟಿಯನ್ನು ಇಟ್ಕೊಂಡು ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಅನ್ನೋ ಯೂಟ್ಯೂಬ್ ಚಾನಲ್ ಆರಂಭ ಮಾಡಿದ್ದಾರೆ ವೀಕ್ಷಕರೇ. ಅದೆಲ್ಲಿ ಸಿಗುತ್ತೆ ಗುರುಗಳೇ ನೋಡಿಲ್ಲ ಅಂದ್ರೆ ಜೀತ್ ಮೀಡಿಯಾ ಒಳಗಡೆ ಬನ್ನಿ, 6 ಚಾನಲ್ ಇದೆ, ಟಾಪ್ ಅಲ್ಲಿ ಸ್ಮಿತಾಸ್ ಕಿಚನ್ ಸಿಗುತ್ತೆ. ಅವರು ಸಾಂಪ್ರದಾಯಿಕವಾಗಿ ಹಿತವಾಗಿ ಶುಚಿಯಾಗಿ ರುಚಿಯಾಗಿ ಅಡುಗೆ ಮಾಡ್ತಾರೆ. ಯಾವುದೇ ರೀತಿಯ ಅಜಿನೋಮೋಟೋ ಆಗಲಿ ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ ಬಳಸೋದಿಲ್ಲ. ನೀವು ಒಂದ್ಸಲ ಆ ಚಾನಲ್ ನೋಡಿ, ಅಲ್ಲಿರುವ ಅಡುಗೆಗಳನ್ನ ಟ್ರೈ ಮಾಡಿ, ಇಷ್ಟ ಆದ್ರೆ ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಹಾಗೆ ವೀಕ್ಷಕರೇ, ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟವನ್ನ ನಾವು ಸಾಸಿವೆ ಕಾಳಿನಷ್ಟು ನೋಡಬೇಕು. ತಲೆ ಎತ್ತಿ ನೋಡೋಣ, ಕಷ್ಟವನ್ನ ಎದೆಗೊಟ್ಟು ಹೊಡೆದೊಳಿಸೋಣ. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ ಆಗುತ್ತೆ, ಗೆಲ್ಲುತ್ತೀರಾ. ಕಷ್ಟ ಸೋಲಬೇಕು, ನೀವು ಸೋಲಬಾರದು, ನೀವು ಗೆಲ್ಲಬೇಕು. ಮನೆಯಲ್ಲೇ, ಅಡುಗೆ ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ. ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಬರ್ಲಿ ಬಿಡಿ, ಜೀವನಕ್ಕೆ ಬೆಟ್ಟದಂತ ಕಷ್ಟ ಬರಲಿ, ಅವನ್ನ ಮಂಜಿನಂತೆ ಹೊಡೆದಾಕುವಂತ ಉಚಿತ ರೆಮಿಡಿ ಪ್ರತಿದಿನ ಸಂಜೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ ಹೇಳ್ತಿರ್ತೀನಿ. ಮತ್ತೆ ನಾಳೆ ಸಂಜೆ ಬರ್ತೀನಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ನವರಾತ್ರಿ ನಡೀತಾ ಇದೆ, ಪವರ್ಫುಲ್ ರೆಮಿಡಿ ಹೇಳ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.